ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ಟೈಮ್ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ನನ್ನಿಂದ ಯಾರೋ ಒಬ್ರು ಇನ್ಸ್ಪೈರ್ ಆಗಿದ್ದಾರೆ ಅಂತ ಕೇಳಿ ತುಂಬ ಖುಷಿ ಆಗೋಯ್ತು.
ಇದು ನಿಲ್ಲಿಗೆ ನಿಲ್ಸಿದ್ರೆ ನಿಮಗೆ ಒಳ್ಳೇದು.
ಅಕ್ಕೋ, ನಿನ್ನ ಅಭಿಮಾನಿ ಕಣಕ್ಕೋ.
ಹಲೋ ಬಡೀಸ್, welcome. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ಟೈಮ್ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಸೊ ನನ್ನ ಫ್ರೆಂಡ್ಸ್ ರಿಯಾಕ್ಷನ್ ಹೇಗಿರುತ್ತೆ ಅಥವಾ ಅವ್ರ ಅಡ್ವೈಸ್ ಏನಾರು ಕೊಡ್ತಾರಾ ಏನು ನೋಡೋಣ ಬನ್ನಿ. ಅಷ್ಟೊತ್ತಿಗೆ ನಾನು ಪಟ ರೆಡಿ ಆಗಾಯಿತು. ಇನ್ನೇನಿದ್ರು ಕಾಲೇಜಿಗೆ ಹೋಗೋದೆ.
Two hours later.
Mister ಕುಡ್ಕ, ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಲ್ವಾ, ನೋಡಿದ್ದೀರಲ್ವಾ, ಹೇಗಿದೆ? ಏನಾರ ಸಜೆಷನ್ ಏನಾರ ಕೊಡೋಕಿದ್ಯಾ?
ಯಾಕೋ ನಿನ್ನ ಅಭಿಮಾನಿ ಕಣಕ್ಕೋ.
ಏ ಹೇಳು.
ಅಕ್ಕ, ಹಿಂಗೆ ಮಾಡ್ಕೊಂಡ್ ಬರಕ್ಕೋ. ಅಕ್ಕ, ಮುಂದೆ ಟ್ರೆಂಡಿಂಗಲ್ಲಿ ಬುತ್ತೆ ಕಣಕ್ಕ ನೀನು.
ಇದನ್ನೆಲ್ಲ ಬಿಟ್ಬಿಟ್ಟು ಇವಾಗ ಮಾಡ್ತಿರೋದ್ರಲ್ಲಿ ಏನಾದರೂ ಚೇಂಜ್ ಮಾಡ್ಕೋಬೇಕಾ? ಏನಾದ್ರು ಸಜೆಷನ್ ಇದೆಯಾ?
ಇಲ್ಲ ಕಣಕ್ಕ, ಚೆನ್ನಾಗಿ ಮಾಡ್ತೀಯ ಕಣಕ್ಕ.
ಆಯ್ತು ಬಿಡು.
ಅಡ್ವೈಸು ಸಜೆಷನ್ ಏನಾರು ಇದೆಯಾ?
ಆಗಲ್ಲ.
ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಿದ್ದೀರಾ. ಸದ್ಯಕ್ಕೆ ನೀವು ಉಪೇಂದ್ರನ್ ಮಗಳಾಗ್ಬೇಕಿತ್ತು, ಮಿಸ್ಸಾಗಿ ನವೀನನ್ ಮಗಳಾಗಿದ್ದೀರಾ. ಏನು ಅಡ್ವೈಸ್ ಇಲ್ಲ, ಎಕ್ಸಾಮಿಗೆ ಓದ್ಕೊಳ್ಳಿ, ಚೆನ್ನಾಗಿ ಬರೀರಿ, ವ್ಲಾಗ್ ಆಮೇಲೆ ಮಾಡಿ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ? ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋಣೆ ಮನುಜ ಕಣೋ.
ಹಾಯ್ ಕುಮ್ರಾಜು ಅವರೇ, ಹೇಗಿದೆ? ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ವ್ಲಾಗ್ ಎಲ್ಲ ಚೆನ್ನಾಗಿದೆ.
ಹಾಯ್ ಲೀಲ್ಸ್, ಹೇಳಿ ಹೇಗಿದೆ?
ಮಸ್ತಾಗಿದೆ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಚೆನ್ನಾಗಿದೆ. ಇನ್ನ ಜಾಸ್ತಿ ವ್ಲಾಗ್ ಮಾಡಿ ಫೇಮಸ್ ಆಗಿ.
ಇವಾಗ ಮಾಡ್ತಿರೋ ಬ್ಲಾಗ್, ಇವಾಗ ಬ್ಲಾಗ್ ಮಾಡ್ತಿರೋದಕ್ಕೆ ಸಜೆಷನ್ ಏನಾರು ಇದೆಯಾ?
ಏನಿಲ್ಲ, ಎಲ್ಲ ಕರೆಕ್ಟ್ ಆಗಿ ಹೋಗ್ತಾ ಇದೆ.
ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ಅಲ್ಲಿ ಎಚ್ ಎಂ ಬರ್ತವ್ರೆ, ಕಟ್ ಮಾಡಿ phone.
Hi Navaneetha, vlog start ಮಾಡಿದ್ದೀನಲ್ವಾ, ಹೇಗಿದೆ?
ಚೆನ್ನಾಗಿದೆ.
ಏನಾರ ಸಜೆಷನ್ ಏನಾದರೂ ಇದೆಯಾ?
ಇನ್ನು ಸ್ವಲ್ಪ ಅಂದ್ರೆ ಕ್ರಿಯೇಟಿವ್ ಆಗಿ ಮಾಡು.
ಸ್ವಲ್ಪ ಜೋರಾಗಿ ಮಾತಾಡು, ಕೇಳಿಸ್ತಿಲ್ಲ.
ಇನ್ನು ಸ್ವಲ್ಪ ಕ್ರಿಯೇಟಿವ್ ಆಗಿ ಮಾಡು.
ಹ್ಮ್ ಪ್ರಿಯಾ ಅವರೇ, ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಹೇಗಿದೆ? ನಿಮ್ಮ ಸಜೆಷನ್ ಏನಾದರೂ ಇದೆಯಾ? ಏನಾದರೂ ಇದು ಮಾಡಿ, ಅಡ್ವೈಸ್ ಮಾಡಿ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಕೊರಿಯಾ ಅವರೇ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಲ್ವಾ, ನಿಮ್ಮ ಅಭಿಪ್ರಾಯ ಏನು? ನಿಮ್ಗೆ ಏನಾದ್ರು ಸಜೆಷನ್ ಇದೆಯಾ ಕೊಡೋಕ್ಕೆ?
ಅಯ್ಯೋ ಬೇಡ, ಇದನ್ನ ಇದಕ್ಕೆ ಇಲ್ಲಿಗೆ ನಿಲ್ಸ್ಬಿಡು ಮಧು. ನಮ್ ಕೈಲಿ ನೋಡಕ್ ಆಗ್ತಾ ಇಲ್ಲ, ಬೇಡ. ಬಡ್ಡೀಸ್ ಅಂದ್ರೆ ನನ್ ಕೈಲಿ ಇರಕ್ ಆಗ್ತಾ ಇಲ್ಲ. ಇದು ನಿಲ್ಲಿಗೆ ನಿಲ್ಸಿದ್ರೆ ನಿಮ್ಗೆ ಒಳ್ಳೇದು.
Ninety crore minus one, God is great.
Hi Gokul ಅವರೇ, ವ್ಲಾಗ್ ನೋಡ್ತಾ ಇದ್ದೀರಾ, ಹೇಗಿದೆ? ಏನಾದ್ರು ಸಜೆಷನ್ ಇದ್ರೆ ಸಜೆಸ್ಟ್ ಮಾಡಿ.
ಮತ್ತೆ ಅದು ವಿಡಿಯೋ ವಾಯ್ಸ್ ಕ್ಲಾರಿಟಿ ಸಿಗ್ತಾ ಇಲ್ಲ, ಸಾಂಗ್ ಸೌಂಡ್ ಜಾಸ್ತಿ ಇದೆ, ವಾಯ್ಸ್ ಕಡಿಮೆ ಆಗ್ತದೆ.
ಹ್ಮ್. ಓಕೆ ಡನ್, ನೆಕ್ಸ್ಟ್ ಇಂದ ಎಲ್ಲಾನು ಸರಿ ಮಾಡ್ಕೋತೀನಿ.
All the best.
ನೀವಿಬ್ರು ಸ್ವಲ್ಪ
ಕಾಸು ಕೊಟ್ಬಿಟ್ರು, ಅದಕ್ಕೆ ಅವಳಿಗೆ ಐವತ್ತು ರೂಪಾಯಿ ಕೊಟ್ಟು ಪಾಸಿಟಿವ್ REVIEW ತಗೊಂಡ್ಲು. ನಮಗ್ ಮಾತ್ರ ಇಪ್ಪತ್ತು ರೂಪಾಯಿ ಕೊಟ್ಟವಳೆ. ಐವತ್ತು ರೂಪಾಯಿ ಕೊಡ್ತೀಯಾ, ಪಾಸಿಟಿವ್ ಕೊಡ್ತೀವಿ.
ಎಲ್ಲ ಹಾಕಿದ್ರೆ ಮಿನಿ ಲಾಗ್ ಆಗಲ್ಲ, ಫುಲ್ ಆಗೈತದೆ.
ಅವರೇ, ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಲ್ವಾ, ಹೇಗೆ ಮಾಡ್ತಾ ಇದ್ದೀನಿ, ಅದಕ್ಕೆ ಏನಾರು ನಿಮ್ಗೆ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಸಜೆಷನ್ ಕೊಡಕ್ ಅನ್ ಕೊಡ್ಬೇಕು ಅನಿಸ್ತಿದ್ಯಾ?
ಹ್ಮ್, ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮಾಡಿ, ಹಿಂಗೆ ಮಾಡ್ತಾ ಇರ್ಲಿ. ಯಾರ್ಯಾರೋ ಬೆಳೀತಾರೆ, ನೀವು ಬೆಳೀರಿ.
ಏನಾರ suggestion ಇದ್ಯಾ?
ಏನಂತ ಹೇಳಿ?
ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಲ್ಲಿ ಇವರು ಹಂಡ್ರೆಡ್ ಕೆ ಮಾಡ್ತಾರೆ ಆ ಚಾಲೆಂಜ್ ಹಾಕೊಂಡು ಮಾಡಿ.
ಮಾಡ್ತಾರೆ. ಒಳ್ಳೇದಾಗ್ಲಿ.
ಅಷ್ಟೇ.
ಕಿಶೋರ್ ಅವರೇ, ಪರವಾಗಿಲ್ಲ, ನಿಮ್ಗೆ ಮನ್ಸು ಹೆಂಗ್ ಬರುತ್ತೆ ಹಂಗೆ ಹೇಳಿ ಹೇಳಿ, ಹೇಗಿದೆ ವ್ಲಾಗು? ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು?
ಎಡಿಟಿಂಗು, ಆಮೇಲೆ ಏಯ್ ಕೇಳ ಸ್ವಲ್ಪ, ಇದು ಮಾಡು ವಾಯ್ಸ್ನ.
ಜೋರಾಗಿ ಮಾತಾಡು. ಹ್ಞೂ ಸರಿ ಹೇಳು.
ಏ ಅದು ಇದು
ಎಡಿಟಿಂಗು ಆಮೇಲೆ
ಏನಿಲ್ಲಮ್ಮ, ಚೆನ್ನಾಗಿ ಮಾಡ್ತಾ ಇದೆಯಾ, ಚೆನ್ನಾಗಿ ಮಾಡು. ಆಮೇಲೆ ಅದು ವಿಡಿಯೋಲಿ ಕ್ಲಾರಿಟಿ ಇಂಪಾರ್ಟೆಂಟು,
ಸ್ಟಾರ್ಟಿಂಗ್ ಇಬ್ರು ಕೊಟ್ಟಿರೋದು ನೆಗೆಟಿವ್.
ಮೇನ್ ಎಡಿಟಿಂಗು, ಇನ್ನೇನಿಲ್ಲ ಎಲ್ಲ.
ಸಪಕರ ಸರಕಬರ್ ಸಬರಕರಾಯ್ ಸರ ಸರಕ ವಾಟೆವರ್.
ಗಾಯ್ಸ್, ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನ್ನಿಂದ ಯಾರೋ ಒಬ್ರು ಇನ್ಸ್ಪೈರ್ ಆಗಿದ್ದಾರೆ ಅಂತ ಕೇಳಿ ತುಂಬ ಖುಷಿ ಆಗೋಯ್ತು. ಇಲ್ಲಿ ನೋಡಿ, ಇವಳು ನನ್ನ ಕ್ಲಾಸ್ಮೇಟ್ ನವನೀತಾ ಅಂತೇಳಿ. ಇವಳು ಇನ್ನೊಂದು ಹಾಸ್ಟೆಲಲ್ಲಿ ಇದ್ದಾಳೆ. ಅವ್ರ ಹಾಸ್ಟೆಲ್ ಮೆಂಟು ನನ್ನ ವಿಡಿಯೋ ಅಥವಾ ನನ್ನ ಬ್ಲಾಗ್ನ ನೋಡಿ ಇನ್ಸ್ಪೈರ್ ಆಗಿ ಅವ್ರು ಬ್ಲಾಗ್ ಸ್ಟಾರ್ಟ್ ಮಾಡಿದಾರಂತೆ. ನೋಡಿ ಹೇಗಿದೆ ಅಂತ.
ಆಯ್ತು ಬಿಡು.
ಕಾವ್ಯ ಒನ್ ಫೋರ್ ತ್ರೀ.
ಹಾಂ, ಅವ್ರ I D name ಬಂದುಬಿಟ್ಟು ಕಾವ್ಯ ಒನ್ ಫೋರ್ ತ್ರೀ ಅಂತ. ಅವ್ರ I ಡಿನ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ I ಡಿನೂ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Thanks. Love you.